ಎಲ್ಲರಿಗೂ ನಮಸ್ತೆ. ಚಾಯ್ಸ್ ಮಾಡಿ ರಿಪ್ಲೈ ಮಾಡ್ತಿದೀವಿ.
ಎಷ್ಟು ಮಂತ್ ಅಂದ್ರೆ ಇವಾಗ
ಗರ್ಲ್ ಆಗುತ್ತಾ ಅಂತಂದು
ಬಾಯ್, ನನಗೆ ಬಾಯ್ ಬೇಕಾ ಗರ್ಲ್ ಬೇಕಾ? ನಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ ಅಂದ್ರೆ ಪಾಪು ಹುಟ್ಟಿದ ಮೇಲೆ
ಕೇಳಿದ್ದಾರೆ.
ನಿಮ್ಮ ಲವ್ ಸ್ಟೋರಿ ಯಾವಾಗ ಹೇಳ್ತೀಯ?
ಬರ್ಬರಿ.
ಇವರೆಷ್ಟು ಡ್ರಾಮಾ ಮಾಡ್ತಿದ್ದಾರೆ.
ನೀವು ಯಾಕೆ ಯಾವಾಗ್ಲೂ ನಿಮ್ಮ ಅಮ್ಮನ ಮನೇಲೇ ಇರ್ತೀರಾ ಅಂತ ಈಕಿಗ್ ನೋವಾಗಿ ಅಳ್ತಾಳೆಲ್ಲ, ಅವ್ರಂತ್ರ ಅಳ್ತಾರ. ಜ್ಯೋತಿ
ಜಾಸ್ತಿ ವೀರೇಶ್, ಜ್ಯೋತಿ ಇಲ್ಲ.
ಎಲ್ಲಿ ಸಿಕ್ಕಿದ್ರು, ಹೇಗ್ ಸಿಕ್ಕಿದ್ರು, ನಿಮ್ದು ಲವ್ ಮ್ಯಾರೇಜ್? ನಮ್ಮ ಪಾಪು ಹೇಳಿದ್ಕು ಧನ್ಯವಾದಗಳು. ಹಾಯ್, ನಾವು 1 week back ask me question ಅಂತ ಕೇಳಿದ್ವಿ ಅಕ್ಕನ ಅಕೌಂಟಲ್ಲಿ. ಅಕ್ಕ ಅವ್ರು ಈಗ ರಿಪ್ಲೈ ಮಾಡ್ತಾರ. ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಒಂದಿಷ್ಟನ್ನ ಚಾಯ್ಸ್ ಮಾಡಿ ರಿಪ್ಲೈ ಮಾಡ್ತಿದೀವಿ. ಹಂಗೆ ವಿಡಿಯೋಸ್ ನೋಡಿ, ವಿಡಿಯೋ ನೋಡಿ.
ನಮ್ಮ ಜ್ಯೋತಿ ಕ್ವಶನ್ ಕೇಳ್ತಾಳೆ, ನಾನು ಆನ್ಸರ್ ಮಾಡ್ತೀನಿ.
ಅವರಿಗೆ ಎರಡು ಮಾಡ್ಬೇಕಂದ್ರ ಮತ್ತೆ ಇದಾಗ್ಬಿಡ್ತಾರ.
ಓ, ಇಂಥ ಓವರ್ ಆಕ್ಟಿಂಗ್ ನೋಡ್ರಿ.
ನೋಡೋಣ ಬರ್ರಿ, ಕೇಳ್ಯಾರ ಅಂದ್ರೆ 1 ವೀಕ್ ಆಯ್ತು ಇವಾಗಲೇ. ಕೇಳ ಎಲ್ಲರೂ ಫಸ್ಟಿಗೆ ಏನಂತ ಹೇಳ್ಯಾರ, ಹಾಯ್ ಅಂತ ಹೇಳಿದ್ದೀರಾ. ಎಲ್ಲರಿಗೂ ಹಾಯ್, ನಮಸ್ತೆ. ನೆಕ್ಸ್ಟ್ ನೀನೇ ಮಾತಾಡಬೇಕು.
ಈಕಿ ಮಾತಾಡಕತ್ತಾಳ, ನಾನೇನು ಮಾತಾಡಲ್ಲ ಸ್ವಾಮಿ ನಡಕ.
ಇವಾಗ ನೋಡಿ, ಇವಾಗ ಹೇಳ್ತೇನೆ ಕ್ವಶನ್. ನಿಮ್ಗೆ ಬಾಯ್ ಬೇಕಾ ಗರ್ಲ್ ಬೇಕಾ ಅಂತ ಕೇಳ್ಯಾರ.
ಅಲ್ಲ, ಜಾಸ್ತಿ ಜನ ಯಾವ್ದು ಕೇಳ್ಯಾರ ಆ ಕ್ವಶನ್.
ಅದನ್ನ ಹೇಳ್ತೇನೆ. ಈಗ ಫಸ್ಟಿಗೆ ಏನ್ ಗೊತ್ತಾ, ಇವಾಗ ಜಾಸ್ತಿ ಜನ ಫಸ್ಟಿಂದ ಏನ್ ಕೇಳ್ತಿದ್ರ ಅಂದ್ರೆ,
ಅದು ಆಲ್ಮೋಸ್ಟ್ ಏನಂದ್ರ ಕಮೆಂಟ್ಸ್ ಒಳಗ ಅದೇ ಕ್ವಶನ್, ಎಲ್ಲ ಕಡೆ ಅದೇ ಕ್ವಶನ್ ಆಗೈತಿ. ಅದನ್ನೇ ಫಸ್ಟ್ ಆನ್ಸರ್ ಮಾಡಿ.
ನಿಮ್ಗೆ ಎಷ್ಟು ಮಂತ್ ಅಂತ ಕೇಳಿದ್ದೀರಾ.
ಎಷ್ಟು ಮಂತ್ ಅಂದ್ರೆ ಇವಾಗ 8 ಮಂತ್, ಇವಾಗಲೇ 8 ಮಂತ್ ಸ್ಟಾರ್ಟ್ ಆಗಿರೋದು.
ಇವಾಗ ನಿಮಗ್ ಬಾಯ್ ಬೇಕಾ ಗರ್ಲ್ ಬೇಕಾ ಅಂತ ಕೇಳಿದಾರೆ.
ಬಾಯ್, ನನಗೆ ಬಾಯ್ ಬೇಕಾ ಗರ್ಲ್ ಬೇಕಾ?
ಬಾಯ
ಗರ್ಲೇ ಬೇಕು, ಗರ್ಲೇ ಇಷ್ಟ. ಆ ಹುಡ್ಗ ಹುಟ್ಟಿದ್ರ ಸ್ವಲ್ಪ ಬೇಜಾರ ಅಂದ್ರೂ ಪರವಾಗಿಲ್ಲ, ಯಾವ್ದಾದ್ರೂ ಪರವಾಗಿಲ್ಲ, ಬಟ್ ಗರ್ಲ್ ಜಾಸ್ತಿ ಇಷ್ಟ.
ಅಂದ್ರೆ ನಾವೇ ಫಿಕ್ಸ್ ಆಗ್ಬಿಟ್ಟಿವಿ ಗರ್ಲ್ ಆಗುತ್ತಾ ಅಂತಂದ್, ಬಾಯ್ ಆಗುತ್ತಾ ಅಂತ.
ಬಟ್ ಜಾಸ್ತಿ ಜನ ಕಮೆಂಟ್ ಒಳಗ ಬಾಯ್ನ ಆಗುತ್ತ ಬಾಯ್ನ ಆಗುತ್ತ ಅನ್ನಕತ್ತಾರ, ಗೊತ್ತಿಲ್ಲ.
ಅದಕ್ಕೆ ಸ್ವಲ್ಪ ಹೆದರಿಕೆ ಅಷ್ಟೇ, ಆದ್ರೂ ಏನಿಲ್ಲ, ಖುಷಿನ. ಆಲ್ರೆಡಿ ನಮ್ಮ ಅಕ್ಕನ ಮಕ್ಳಿದ್ದಾರೆ ಇಬ್ರು. ಇವಾಗ ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದ್ರ, ನಿಮ್ಮ ಫ್ಯಾಮಿಲಿ ಒಳಗ ಇದು ಮಾಮನ್ ಬಿಟ್ರೆ ಬೇರೆ ಯಾರು ಜಾಸ್ತಿ ಇಷ್ಟ ಅಂತ ಕೇಳ್ಯಾರ ನೋಡ, ಅಂತ ಕ್ವಶನ್ ಕೇಳ್ಯಾರ.
ನಮ್ಮ ಹಸ್ಬೆಂಡ್ ಬಿಟ್ರ ಎಲ್ಲ ನಮ್ಮ ಫ್ಯಾಮಿಲಿಯಾಗಿರೋರೆಲ್ಲ ಇಷ್ಟ, ನಮ್ಮ ಫ್ಯಾಮಿಲಿನೇ ಫುಲ್ ಇಷ್ಟ. ನಮ್ಮ ಅಪ್ಪ ಅಮ್ಮ, ನಮ್ಮ
ನೋಡ್ರಿ ಅಂತ ಆನ್ಸರ್ ಮಾಡ್ತಾರೆ.
ಉಳ್ಕಂಡಿ ಉಳ್ಕಂಡಿ.
ಸಿಸ್ಟರ್ಸ್, ಮತ್ತು ನಮ್ಮ ತಮ್ಮ, ನಮ್ಮ ದೊಡ್ಡಮ್ಮ, ಅವ್ರ ಫ್ಯಾಮಿಲಿ ಎಲ್ಲರೂ, ನಮ್ಮ ಅತ್ತೆಯವರು.
ಅತ್ತೆ, ನಿಮ್ಮ ಎಜುಕೇಶನ್ ಏನ್ ಕಂಪ್ಲೀಟ್ ಆಗೈತಿ ಅಂತ?
ನಂದ MSc complete ಆಗಿದೆ, MSc in botany.
ವಾವ್.
ಇಷ್ಟ ಓದು.
ವೈಶು ಬಿಜಿ ಅವ್ರಿಗೆ ಕ್ವಶನ್ ಕೇಳಿದಾರ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರ ಅಂತಂದ. ಜಾಸ್ತಿ ಜನ ಅದೇ ಕ್ವಶನ್ ಕೇಳ್ಯಾರ, ಅದಕ್ಕೆ ಇದಕ್ಕೆ ರಿಪ್ಲೈ ಮಾಡ್ತಾರೆ. ಏನು ವರ್ಕ್ ಮಾಡ್ತಾರೆ?
ನಮ್ಮ ಹಸ್ಬೆಂಡು ಏನು ವರ್ಕ್ ಮಾಡ್ತಾರೆ ಅಂದರೆ ಅರಸೀಕೆರೆಯಲ್ಲಿ ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾರೆ.
ಒಂದೇ ಆಫೀಸಾ? ಅಕ್ಕ, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ? ನೀವು ವಿಡಿಯೋಸ್ ಚಂದ ಮಾಡ್ತೀರಿ, ಮತ್ತೆ ಅದರಿಂದ ಏನಾದರೂ ಯೂಸ್ ಆಯ್ತಾ ಅಂತ ಕೇಳ್ಯಾರ.
ವಿಡಿಯೋಸ್ ಚಂದ ಮಾಡ್ತಾರೆ. Thanks, videos ಚಲೋ ಮಾಡ್ತೀರ ಅಂತ ಹೇಳಿದಕ್ಕೆ. ವಿಡಿಯೋಸ್ ಎಲ್ಲ ಜಾಸ್ತಿ ವಿಡಿಯೋ ರೆಕಾರ್ಡ್ ಮಾಡೋದೆಲ್ಲ ನಮ್ಮ ವೀರೇಶನೇ, ಎಡಿಟ್ ಮಾಡೋದು ಎಲ್ಲ ಅವನೇ ಜಾಸ್ತಿನೇ.
ಕ್ರೆಡಿಟ್ ಎಲ್ಲ ಅವನಿಗೆ ಹೋಗ್ಬೇಕು.
ಅವನಿಗೆ ಏನು ಯೂಸ್
ಮತ್ತೆ ಅದರಿಂದ ಏನ್ ಯೂಸ್ ಅಂತ ಕೇಳ್ತಿದ್ದೀರಲ್ಲ, ಅದರಿಂದ ಏನ್ ಯೂಸ್ ಇಲ್ಲ. ನಾವು ಖುಷಿಗಂತ ಮಾಡ್ತಿದ್ವಿ ಫಸ್ಟಿಂದ, ಅದರಿಂದ ಯೂಸ್ ಆಗುತ್ತಂತ ಮಾಡಿಲ್ಲ ಇದುವರೆಗೂ. ಅದರಿಂದ ಒಂದೊಂದ್ ಸರಿ ಪ್ರಮೋಷನ್ ಸಿಗುತ್ತ ಅಷ್ಟೆ.
ಇವಾಗ ಸ್ವಲ್ಪ ಯೂಸ್ ಆಗ್ತಿದೆ, ಒಂದೊಂದ್ಸಲ ಪ್ರಮೋಷನ್ ಬಂದ್ರೆ ಯೂಸ್ ಆಗುತ್ತೆ. ಜಾಸ್ತಿ ಸಲ ಖುಷಿಗೆ ಮಾಡೋದು, ಲೈಕ್ಸ್ ಬರ್ತಾವ ಅಂತ ಮಾಡೋದು ಇದಕ್ಕೆ.
ನೀವು ಹಾಕೋ ಡ್ರೆಸ್ ನಿಮ್ಮವ ಅಥವಾ ಶೂಟಿಂಗ್ the ಅಂತ ಸುಧಾ ಸುಧಾ ಅವ್ರು ಕೇಳಿದಾರೆ.
ನಾಲ್ಕು ಡ್ರೆಸ್ ಆಲ್ಮೋಸ್ಟ್ ನನವೇ. ರೀಸೆಂಟಾಗಿ ಒಂದಿಷ್ಟು ಕೊಲಾಬ್ರೇಷನ್ ಕೊಟ್ಟಿದ್ದಾರೆ ಅಷ್ಟೇ. ಆಲ್ಮೋಸ್ಟ್ ಫಸ್ಟಿಂದ ಎಲ್ಲ ನನವೇ.
ಏನಂದ್ರ ನಿಮ್ ಮ್ಯಾರೇಜ್
ಡ್ರೆಸ್ ಒಂದು ಭಾಳ ಕ್ರೇಜ್ ನನಗೆ, ಬರೀ ಡ್ರೆಸ್ಸು ಸ್ಯಾರೀಸ್ ಮೇಲೆ ಜಾಸ್ತಿ ಇಷ್ಟ.
ಆಮೇಲೆ ಲೈವ್ ಯಾವಾಗ ಬರ್ತೀರಾ ಅಂತ ಮಹಾದೇವ್ ಅವರು ಕೇಳಿದಾರೆ.
ಪಾಪು ಹುಟ್ಟಿದ ಮೇಲೆ ಪಾಪುನೇ ತೋರ್ಸ್.
ಪಾಪುನ ಬರ್ಬೇಕೇನು ಲೈವಿಗೆ? ಮತ್ತೆ ನಿಮ್ ಮ್ಯಾರೇಜ್ ಆಗಿ ಎಷ್ಟು ವರ್ಷ ಆಯ್ತಂತ ಸಲೀಂ ಅವ್ರು ಕೇಳ.
ಮ್ಯಾರೇಜ್ ಆಗಿ 5 ಇಯರ್ಸ್ ಕಂಪ್ಲೀಟ್ ಆಗಿ 6 ಇಯರ್ಸ್ ಸ್ಟಾರ್ಟ್ ಆಯಿತು.
ಈಗ ನೆಕ್ಸ್ಟ್ ಕ್ವಶನ್ ಏನಂತ ಹೇಳಿದ್ರ, ಆಶು ಅವ್ರು ಕೇಳಾರ, ನಿಮ್ಮ ಹಸ್ಬೆಂಡ್ ವರ್ಕ್ ಏನು ಮಾಡ್ತಾರೆ? ಆಗಲೇ ಆಗೈತಿ, ಸಾರಿ. ಕಿಂಗ್ ಟಿ ಅವ್ರು ಕೇಳಾರ, ನಿಮ್ಮ ಹೈಟು ವೇಟ್ ಎಷ್ಟು ಅಂತ.
ಹೈಟು 5.3, ವೇಟ್ ಇವಾಗ ಎಷ್ಟು? ಇವಾಗ ಜಾಸ್ತಿ ಆಗಿದ್ದೀನಿ ವೇಟ್.
ಇವಾಗ ಜಾಸ್ತಿ ಇನ್ಕ್ರೀಸ್ ಆಗಿದೆ.
ಎಷ್ಟು? 159 ಇವಾಗ.
ಫಸ್ಟ್ ಎಷ್ಟಿದ್ದಿ?
ಅದಕ್ಕಿಂತ ಮುಂಚೆ 49.
ಓ, 10 ಕೆಜಿ.
ದೇವಡಿಗ ಕೇಳಾರ, ನೀವು ನಿಮ್ಮ ಮಾವನ್ನೇ ಮದ್ವೆ ಆಗಿದ್ದೀರಾ ಅಂತ.
ಇಲ್ಲ, ನಮ್ಮ ಮಾವನ ಮದುವೆ ಅದು ಅರೆ
ನಿಮ್ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ?
ಅವರು ಅದ್ರ ಬಗ್ಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅವ್ರು ನಮ್ಮ ಮಾವ ಅಲ್ಲ, ಹೊರ್ಗಡೆಯಿಂದ ಮದುವೆ ಆಗಿರು.
ನಿಮ್ಮ ಲವ್ ಸ್ಟೋರಿ ಯಾವಾಗ ಹೇಳ್ತೀಯ?
ಹೊರ್ಗಡೆ.
ಲವ್ ಸ್ಟೋರಿಯಾ ಏನು ಸ್ಟೋರಿ ಅಂತ ನೆಕ್ಸ್ಟ್ ಟೈಮ್ ಹೇಳ್ತೀನಿ.
ಇವ್ರದ್ದೇ ಸಪ್ರೇಟ್ ಒಂದು ಪೇಜ್ ಮಾಡಿ ಹೇಳ್ತಾರೆ. ಈಗ ಕ್ವೀನ್ ಲಚ್ಚು ಅವರು ಹೇಳ್ಯಾರ, ಅಕ್ಕ ನಿಮ್ ಬಿಗ್ ಫ್ಯಾನ್ ಅಂತ.
Thanks.
ಜಾಸ್ತಿ ಜನ ಹೇಳಿರಿ, ಅಂದ್ರೆ ಆಕಿಗೆ ರಿಪ್ಲೈ ಮಾಡಕ್ ಆಗಿರಲ್ಲ.
ಹಾಂ, ರಿಪ್ಲೈ ಮಾಡೋಕ್ಕಾಗಿರಲ್ಲ. ಜಾಸ್ತಿ ಜನ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ, ಮತ್ತೆ ತುಂಬಾನೇ ಕೇರ್ ಮಾಡ್ತೀರಾ, ಮನೆಯವ್ರಿಗಿಂತ ಹೆಚ್ಚು ಕೇರ್ ಮಾಡ್ತಾ ಇರ್ತೀರ. ತುಂಬಾನೇ ಖುಷಿ ಆಗುತ್ತೆ ನಿಮ್ಮೆಲ್ಲ ಕಮೆಂಟ್ಸ್ ನೋಡಿ. ರಿಪ್ಲೈ ಮಾಡೋಕ್ಕಾಗಿರಲ್ಲ, ಸಾರಿ.
ಎಲ್ಲರಿಗೂ ಮಾಡಿದ್ರೆ ಎಲ್ಲರಿಗೂ ಮಾಡ್ಬೇಕಿಲ್ಲ, ಯಾರಿಗೂ ಮಾಡಬಾರ್ದಂತ ಆಕೆ ಇಂಟೆನ್ಷನ್, ಅದ್ರ ಸಲುವಾಗಿ ಮಾಡಿರಲ್ಲ.
ಮಾಡ್ಬೇಕಂತ. ಹಾ,
ಇವಾಗ ಎಲ್ಲರಿಗೂ ಸೇರಿ ಹೇಳ್ತಾಳ, thank you.
ಹೇಳಿ.
ಎಲ್ಲರಿಗೂ thank you so much.
ಒಬ್ರಿಗೆ ಮಾಡಿ ಇನ್ನೊಬ್ರಿಗೆ ಮಾಡಿ ಬೇಜಾರಾಗ್ತದೆ ಅಂತ ಹೇಳಿ.
ಹಿಂಗೆ ಸಪೋರ್ಟ್ ಮಾಡಿ.
ಭುವಿ ಅವ್ರು ಕೇಳಿದಾರ, ಭುವಿ 12 ಅವರು, ಅಮೂಲ್ಯ ಅವ್ರ ಪಪ್ಪ ಇಲ್ವಾ, ಅವ್ರ ಫೋಟೋ ಹಾಕಿ ಪ್ಲೀಸ್ ಅಂತ. ಜಾಸ್ತಿ ಜನ ಕೇಳಿರ, ಅವ್ರ ಪಪ್ಪ ಇಲ್ಲ, ಅವ್ರು ಯಾಕೆ ಕ್ಯಾಮ್ರಾಗ ಬರಲ್ತ,
ಅವ್ರ ಪಾಪ ಎಲ್ಲ ಚೆನ್ನಾಗಿದ್ದಾರೆ, ಅವರೆಲ್ಲ ಚೆನ್ನಾಗಿದ್ದಾರೆ, ಏನು ಏನು ಪ್ರಾಬ್ಲಮ್ ಇಲ್ಲ. ಅವ್ರು ಜಾಸ್ತಿ ಕ್ಯಾಮ್ರಾ ಮುಂದೆ ಬರಲ್ಲ, ಹಂಗಾಗಿ ಅವ್ರನ್ನ ತೋರಿಸಿರಲ್ಲ ಅಷ್ಟೇ.
ಅವ್ರಿಗೆ ವಿಡಿಯೋಸ್ ಫೋಟೋಸ್ ಇದೆಲ್ಲ ಕ್ರೇಜ್ ಇಲ್ಲ.
ಅವ್ರ ವಿಡಿಯೋಸು ಫೋಟೋಸ್ ಎಲ್ಲ ಅವೆಲ್ಲ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಹಂಗೆ.
ಅದ್ರ ಸಲುವಾಗಿ ಬಂದಿಲ್ಲ.
ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಏನೇನೋ ಅನ್ಕೋಬೇಡಿ, ಓಕೆನಾ?
ರಮೇಶ್ ರಾಮ್ 05 ಅವ್ರು ಕೇಳಿದಾರ, ನೀವು ಯಾಕೆ ಅಷ್ಟೊಂದು ಚೆನ್ನಾಗಿದ್ದೀರಾ ಅಂತ. ಅದು ಬೈ ಬರ್ತ್ರಿ ಎಲ್ಲಾರ್ಗು.
ಅಂತ ಬಿಲ್ಡಪ್ ಇಲ್ರಿ, ನಾರ್ಮಲ್ ಆಗಿ ಅದೀವ್ರಿ.
ಹಂಗೇನಿಲ್ರಿ.
ಹಾಗೇನಿಲ್ರಿ, ನಾರ್ಮಲ್ ಆಗದೀವಿ, ಫಿಲ್ಟರ್ ಹಾಕೋತೀವಿ, ಸೊ ಮೇಕಪ್ ಏನಿಲ್ಲ, ಫಿಲ್ಟರ್ ಹಾಕೋತೀವಿ, ನಾರ್ಮಲ್ ಆಗದೀವಿ ಆವ್ರೇಜ್. ಈಕಿ ಜಾಸ್ತಿ ಕ್ಯೂಟ್ ಅದಲ್ಲ ಅಂದ.
ಆವರೇಜ್ ಇಲ್ಲ ರೀ, ಓವರ್ ಆಕ್ಟಿಂಗ್ ರೀ ಇದು.
Both are love marriage or arrange? Harish ಅವ್ರು ಕೇಳಿದ್ದಾರೆ.
ನೆಕ್ಸ್ಟ್ ಒಂದು ಮಾಡೋಣ ಅದ್ರ ಬಗ್ಗೆ, ನೆಕ್ಸ್ಟ್ ಒಂದು ಮಾಡ್ತೀನಿ, ಸ್ಟೋರಿ ಮಾಡ್ತೀನಿ.
ಅದು ನೆಕ್ಸ್ಟ್ ಮಾಡ್ತಾರೆ.
ಕ್ವಶನ್
ನೀವು ಒಂದು ವೇಳೆ ನನಗೆ ಸಡನ್ನಾಗಿ ಬಡ್ಕೊಂಡು ಹೋಗ್ಬಿಟ್ರೆ ನಾನು
ಡಿಫ್ರೆಂಟಾಗಿ ಯಾವ್ದಿದಾವ ಅದಕ್ಕೆ ಆನ್ಸರ್ ಮಾಡ್ಬೇಕಂತ
ಹಾಯ್ ಸಿಸ್ಟರ್,
ಹಾಕೊಂಡಿರ್ತೀನಿ.
ಸರ್ಚ್
ನೋಡ್ರಿ, ಎಷ್ಟು
ಎಷ್ಟು ಮಂತ್
ಮಾಡಕಂತಾರ.
ಕೇರ್ ಮಾಡ್ತಾರೆ ಮಾಮ.
ಸಿಸ್ಟರ್ ನಿಮ್ಮದು ಅಣ್ಣಂದು?
ನಮ್ಮ ಮಾಮ
I ಸೋತ್ ನೋಡ್ರಿ.
ಮಾಡ್ತೀನಿ ತಡಿ,
ಅವಾಗಿಂದ ಹಂಗೆ ಹೇಳ್ರಿ ಹಿಂಗೆ ಹೇಳ್ರಿ ಅಂತಂದು ಫೋರ್ಸ್ ಮಾಡಿ
ಆಲ್ಮೋಸ್ಟ್ ಸೇಮ್ ಕ್ವಶನ್ ಕೇಳಿರ, ಅದಕ್ಕೆ ಹುಡುಕ್ಯಾಡಕುಂತಿ.
ಮಾಡ್ತೀನಿ ತಡಿ. ನಾನು ಸಡನ್ನೇ ಬಡ್ದಕ್ಕಂತ ಹೋಗ್ಬಿಟ್ರೆ ನೋಡಿ, ಪಾಪ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಾರೆ.
ನಮ್ಮ ಮಾಮ ಅವರು ಇವರೆಷ್ಟು ಡ್ರಾಮಾ ಮಾಡ್ತಿದ್ದಾರೆ ನೋಡಿ ಮೇಡಮ್.
ನಿಮಗೆ ಎಷ್ಟು ಮಕ್ಕಳು? ಒಂದು ನಮ್ಮ ಫೀಲಿಂಗ್ಸ್ ಅಂದ್ರೆ
ಬರ್ರೀ ಬಿಲ್ಡಪ್ ನೋಡ್ರಿ ಇದು ಹೇಳಿ ಹೇಳಿ.
ಎಷ್ಟು ನೋಡ್ರಿ, ನಿಜ ಹೇಳಿದ್ರೆ ಈ ಪ್ರಪಂಚ ಒಪ್ಪಲ್ರಿ.
ಏನ್ ಮಾಡ್ತಾರೆ ನಮ್ಮ ಮನೇಲಿ ಎಲ್ಲ.
ಹೇಳ್ತೀನಿ ಬಾ, ಇರ್ಲಿ ಬಾ, ಇರ್ಲಿ ಬಾ.
ಬೇಡ ಬಿಡು. ಇಲ್ಲ ಇಲ್ಲ, ನೀವೇ.
ಕಾವೇರಿ ಅವ್ರು ಕೇಳಿದಾರ, ಯಾಕೆ ಯಾವಾಗ್ಲೂ ನಿಮ್ಮ ಅಮ್ಮನ ಮನೇಲೇ ಇರ್ತೀರಾ ಅಂತ.
ಇದು ನಮ್ಮನೆ, ಅದಕ್ಕೆ ಇಲ್ಲೇ ಇರುತ್ತೆ.
ನಮ್ಮನೆ ಅದ್ರ ಸಲುವಾಗಿ ಇಲ್ಲೇ ಇರ್ತಾರ. ಹಂಗಲ್ಲ, ಮ್ಯಾರೇಜ್ ಆದ್ರೂ ಇದಾರ ಅಂದ್ರೆ
ಮ್ಯಾರೇಜ್ ಆದ್ಮೇಲೆ ಫಸ್ಟ್ ಎಲ್ಲ ನಾವು ಫಸ್ಟ್ ಬಾಗಲಕೋಟೆಯಲ್ಲಿ ಇದ್ವಿ, ಅಲ್ಲೇ ಇದ್ದೆ ಜಾಸ್ತಿ, ಒಂದ್ 3 ವರ್ಷ ಅಲ್ಲೇ ಇದ್ವಿ. ಅದಾದ್ಮೇಲೆ ನಮ್ಮ ಹಸ್ಬೆಂಡ್ದು ಜಾಬ್ ಆಯ್ತು ಅರಸೀಕೆರೆಗೆ. ಆ ಜಾಬ್ ಆದ ತಕ್ಷಣನೇ ನಾನು ಪ್ರೆಗ್ನೆಂಟ್ ಆಗಿದ್ದೆ ಅವಾಗ್ಲೇ. ಹಂಗಾಗಿ ನಾನು ಅಲ್ಲಿ ಶಿಫ್ಟ್ ಆಗಕ್ ಆಗಿಲ್ಲ, ಅಲ್ಲಿ ಒಬ್ಳೇ ಇರ್ತೀನಲ್ಲ, ಮತ್ತೆ ಅಲ್ಲಿ ಒಬ್ಳೇ ಆಗ್ತೀನಿ.
ನಮ್ಮ ಮಾಮ ಅವರು ಒಬ್ರೇ ಇರ್ತಾರ ಅರಸೀಕೆರೆ ಒಳಗ.
ಅವ್ರು ಜಾಬಿಗೆ ಹೋಗ್ತಾರೆ,
ಅದ್ರ ಸಲುವಾಗಿ ಮತ್ತೆ ಅಲ್ಲಿ ಮನೇಲಿ ಒಬ್ರೇ ಇರ್ಬೇಕಲ್ಲ. ಇವಾಗ ಹೆಂಗಿದ್ರು
ಕಷ್ಟ ಆಗತ್ತಂತ ಇಲ್ಲೇ ಇದ್ದೀನಿ ಅಷ್ಟೇ.
ಪಾಪು ಆಗೋವರೆಗೂ ಇಲ್ಲೇ ಇರ್ಬೇಕಂತ.
ಫಸ್ಟಿಂದ ಏನಿಲ್ಲ, ಇಲ್ಲ ಇಲ್ಲಿ ವಿಡಿಯೋಸ್ ಮಾಡಿರ್ತೀವಲ್ಲ, ನಿಮ್ಗೆ ಹಂಗ ಅನ್ಸುತ್ತೆ ಯಾವಾಗ್ಲೂ ಇಲ್ಲೇ ಇರ್ತಾರಂತ. ಆಕಿ ಡ್ರಾಫ್ಟ್ ಒಳಗ ಮಾಡಿಟ್ಕೊಂಡಿರ್ತಾರ. ಈಗ ನೆಕ್ಸ್ಟ್ ಕ್ವಶನ್ ಏನಂದ್ರ, ma'am, we are waiting for little Reshu Thiru, any guess from your side ಅಂತ.
ಯಾರ್ಕೆ?
ರಾಕೇಶ್.
ನಾವು ನಮ್ಮ ಸೈಡ್ ಗೆಸ್ ಇಲ್ಲ, ವೇಟ್ ಮಾಡ್ತಿರೋದು ಲಿಟಲ್ ರೇಷುಗೆ.
ರೇಷು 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 ನಾನು
ಬಟ್ ಬರೋದೇನೋ ತಿರು ಅನಿಸ್ತಾ ಇದೆ ನನಗಂತೂ.
ಎಲ್ಲರೂ ಹೇಳೋದ್ ನೋಡಿದ್ರೆ ತಿರುನ ಅಂತ ಅನ್ಸುತ್ತ. ತಿರು ಬರ್ಬೋದು, ತಾತ ಇವ್ರ ಮಾವ ಬರ್ಬೋದು. ಏನಾಗುತ್ತೆ ಏನೋ ಗೊತ್ತಾಗೇ ಬಿಡುತ್ತೆ ಇನ್ನು ಒಂದ್ ಮಂತ್ ಒಳಗ.
ಏನೋ ಒಂದ್ ಮಂತಲ್ಲಿ.
ಮಗು ಹುಡುಗಿ ಆದ್ರೆ ಏನ್ ನೇಮ್ ಇಡ್ತೀರಾ ಅಂತ ನಾಯಕ್ ಕುಮಾರ್ ಅಂತ.
ಹುಡುಗಿ ಆದ್ರೆ ಫಸ್ಟ್ ಹುಟ್ಲಿ, ಆಮೇಲೆ ಡಿಸೈಡ್ ಮಾಡೋಣ. ಹುಡುಗಿ ಆದ್ರೆ ಆಗ್ಲಿ, ಹುಡುಗ ಆದ್ರೆ.
ಅದಕ್ಕಿನ್ನ ಜಾಸ್ತಿ ಟೈಮ್ ಐತಿ.
ಹಾ, ಟೈಮ್ ಇದೆ.
ಅವಾಗಿನ ವೆರೈಟಿ ಹೆಸರು ಬಂದಿರ್ತಾವ.
ಹೆಸರು ಉಳುತ್ತೆ.
ಮತ್ತೆ ಅದಿನ ಹೆಂಗ ಅದೇನ ಜನ್ಮ ನಾಮ ಬರುತ್ತೆ.
ಅಲ್ಲ, ಅವಾಗ ನಿಮಗೆ ಚಾಯ್ಸಿಗೆ ಬಿಡ್ತೀವಿ, ನೀವೇ ಹುಡುಕ್ಬೇಕು.
ಹಾ, ಅವಾಗ ನೀವೇ ಹೇಳಂತ್ರಿ ಏನು ಅಂತ.
ಆಸ್ಕ್ ಯಾವಾಗ ಒಂದು ಕ್ವಶನ್ ಹಾಕಿರ್ತೇವ.
ಅವಾಗ ಒಂದು ವಿಡಿಯೋ ಮಾಡ್ತೀವಿ, ಅವಾಗ ನೀವು ಯಾವ್ಯಾವ ಹೆಸರು ಹೇಳ್ತೀರಿ ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡೋಣ.
ಕವಿ ಕೊಟ್ರೇಶ್ ಅವರು ಕೇಳಿದಾರ, ತಿರುವಣ್ಣ ತುಂಬಾ ಒಳ್ಳೆಯವರು, ಯಾವಾಗ್ಲೂ ನಗ್ತಾ ಇರ್ತಾರೆ, ಕಾಮಿಡಿ ಮಾಡ್ತಾ ಇರ್ತಾರೆ, ನಗಿಸ್ತಾ ಇರ್ತಾರೆ. ಹೌದು, ಕಾಮಿಡಿ ಕಿಲಾಡಿ ಕಳ್ಸೋಣ ಅನ್ಕೊಂಡ್ವಿ,
ಅಬ್ಬಬ್ಬೋ.
ಇಲ್ಲ, ಒಳ್ಳೆಯವರು, ತುಂಬಾನೇ ಒಳ್ಳೆಯವರು, ತುಂಬಾ
ತುಂಬಾನೇ ಒಳ್ಳೆಯವರು, ತುಂಬಾನೇ ಮಾತಾಡ್ತಾರೆ, ತುಂಬಾ ಕಾಮಿಡಿ ಮಾಡ್ತಾರೆ. ಹೌದು ನಿಜ.
ತುಂಬಾನೇ ಕೇರ್ ಮಾಡ್ತಾರೆ ನಿಜವಾಗ್ಲು.
ಅಷ್ಟೇ ಕೋಪಿಷ್ಟ.
ಬಟ್ ಆ ಮುಖ ನಿಮಗ್ ಕಾಣಲ್ಲ, ಯಾವಾಗ್ಲೂ ನಗ್ತಿರ್ತಾರಂತ.
ಅವ್ರ ಇನ್ನೋಸೆಂಟ್ ಅಂತ ಅದಷ್ಟೇ ಕಾಣಿಸುತ್ತೆ ನಿಮ್ಗೆ, ಇನ್ನೊಂದ್ ಮಕ್ಕ ಕಾಣಿಸಲ್ಲ. ಅದು ಇನ್ನೊಂದ್ ಮಕ್ಕ ಏನಿಲ್ಲ
ಬಟ್ ನಿಜವಾಗ್ಲೂ ತುಂಬಾನೇ ಒಳ್ಳೆಯವರು, ತುಂಬಾನೇ ಕೇರ್ ಮಾಡ್ತಾರೆ.
ನೋಡಿ ಹೊಡಿತಾ ಇದ್ದಾರೆ.
ಕೇರ್ ಅನ್ನೋ ಸ್ವಲ್ಪ ಜಾಸ್ತಿನೇ.
ಜಾಸ್ತಿನೇ. ಈಗ ಅಳ್ತಾಳ ಅವ್ರು, ಈಕಿಗ್ ನೋವಾಗಿ ಅಳ್ತಾಳೆ ಇಲ್ಲ, ಅವ್ರಂತ್ರ ಅಳ್ತಾರ, ಅಷ್ಟು ಕೇರ್ ಮಾಡ್ತಾರ. ಅದನ್ನ ನಾವೇ ಹೇಳ್ತೇವೆ ನೋಡ್ರಿ.
ಸಾಕು ಬಿಡು, ಈ ಥರ.
ಬ್ಯಾಚುಲರ್ಸ್ ಅಡ್ಡ ಅಂತ. ನೀವು ರೀಲ್ಸ್ ಎಡಿಟ್ ಯಾರು ಮಾಡ್ತಾರ, ನೀವೇ ಮಾಡ್ತೀರಾ ಅಂತ. ಇದು ಮಾತಂತ್ರೂ ಸುದ್ದು ಸುಳ್ಳು.
ನನಗೆ ಒಂಚೂರು ಎಡಿಟ್ ಬರಂಗಿಲ್ಲ, ಏನಿಲ್ಲ.
ಆಕೆ ಎಡಿಟ್ ಮಾಡಕ್ ನಾರ್ಮಲ್ ಸಾಂಗೇ ಆ್ಯಡ್ ಮಾಡಲ್ಲ ಆಕಿ.
ನಾನು ರೆಡಿಯಾಗಿ ಹೋಗೋದು, ವಿಡಿಯೋ, ಹಾ, ರೆಡಿಯಾಗಿ ಹೋಗೋದು, ವಿಡಿಯೋ ಮಾಡೋದಷ್ಟೇ. ಅದು ವಿಡಿಯೋ ಮಾಡೋದೆಲ್ಲ ನಮ್ಮ ವೀರೇಶ, ಮತ್ತೆ ಒಂದು ಎಡಿಟ್ ಮಾಡೋದು ನಮ್ಮ ವೀರೇಶ ಮತ್ತೆ ಸಾವಿತ್ರಿ.
ಜ್ಯೋತಿ ಅವಾಗ ಅವಾಗ ಮಾಡಿರ್ತೀನಿಲ್ಲ
ಜಾಸ್ತಿ ವೀರೇಶ, ಜ್ಯೋತಿ ಇಲ್ಲ. ಒಂದ್ಸಲ ವಿಡಿಯೋ ಎಡಿಟ್ ಮಾಡಲ್ಲ, ಇಕ್ಕಿಗೂ ಬರಲ್ಲ, ನನಗೂ ಬರಲ್ಲ, ಇಬ್ರು ಸೇಮ್.
ಅಕ್ಕ, ಅವಾಗ ಅವಾಗ ಮಾಡಿಕೊಟ್ಟಿನಿಲ್ಲ.
ಆ ಟ್ಯಾಲೆಂಟ್ ಇಲ್ಲ ಬಿಡು, ಸುಮ್ಕೊಂಡ್ರೆ.
ಅಕ್ಕ ನಿಮ್ ಫೇವ್ರೆಟ್ ಸಾಂಗ್ ಅಂತ PN 48
ಇವ ನನ್ನ ಫೇವ್ರೆಟ್ ಸಾಂಗ್ ಹೇಳಿದ್ರೆ ನಮ್ಮ ತಿರುಮಲೇಶ್ ನಗ್ತಾನ್ರಿ.
ಕಾಣದ ಕಡಲೆ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಅದೇ ಬೇಡ ಬೇಡ,
ಹಾಡಾಡು ಒಂದ್ ಲೈನ್ ಹಾಡು
ಹಾಡು
ಇರ್ಲಿ ಬಿಡು,
ಒಂದ್
ಹಾಡು, ಇರ್ಲಿ ಹಾಡು.
ಇರ್ಲಿ, ನೀ ಹಾಡು.
ಕಾಣ.
ಬೇಡ ಬಿಡ, ಹಾಡು ಬೇಡ.
ಹೆಂಗ್ ಮಾಡ್ತಾಳ ನೋಡ ಅಕ್ಕ.
ಆಮೇಲೆ ಇಷ್ಟ ಇದ್ದು ತೆಗೆದ್ಬಿಡು.
ನೀವು ಒಂದ್ಸರಿ ಬಾದಾಮಿ ಬನಶಂಕರಿ ಬಂದಿದ್ರಿ, ನಾ ವಾಟ್ಸಪ್ ಸ್ಟೇಟಸ್ ಇಟ್ಟಿದ್ದೆ ಅಂತ. ಕ್ಯೂಟ್ ಡ್ರೀಮ್ ಬಾಯ್ ರಫಿ ಅಂತ.
ಹಾ, ನಾವು ಫಸ್ಟ್ ಬಾಗಲಕೋಟೆ ಇದ್ವಿ ಅಂತ ಹೇಳಿದ್ನಲ್ಲ, ಹಂಗಾಗಿ ಬಾದಾಮಿಗೆ ಒಂದು ಮೂರ್ನಾಲ್ಕು ಸಲ ಹೋಗಿದ್ವಿ, ಅಲ್ಲೇ ಇದ್ವಿ, ಅಲ್ಲೇ ವಿಡಿಯೋ ಮಾಡಿದ್ವಿ.
ಇವಾಗ ಐಶ್ವರ್ಯ ಅವ್ರು ಕೇಳಿದಾರ, ನಿಮ್ ಫೇವ್ರೆಟ್ ಪ್ಲೇಸ್ ಯಾವುದು ಸಿಸ್ ಅಂತ.
ಫೇವ್ರೆಟ್ ಪ್ಲೇಸಾ?
ಗೋವಾ.
ನಮ್ಮ ಮಮ್ಮಿ ಮನೆ.
ಇವಾಗ ಗೋವಾ ಅಲ್ಲ, ನಮ್ಮ ಅಮ್ಮನ ಮನೆ, ಅದೇ ಫೇವ್ರೆಟ್.
ನಮ್ಮ ಮಮ್ಮಿ, ಹಾ, ಅಲ್ಲೇ ಇರಕ್ ಇಷ್ಟ, ಅದೇ ಫೇವ್ರೇಟ್.
ಗೋವಾ ಪಾವ ಇಷ್ಟ ಇಲ್ಲ.
ಅವೇನಿಲ್ಲ, ಎಲ್ಲಿಗೆ ಹೋಗಕ್ ಜಾಸ್ತಿ ಇಷ್ಟ ಆಗಲ್ಲ ನನಗೆ, ಕಡಿಮೆ. ಹೋದ್ರೆ ಎಲ್ಲರೂ ನಮ್ಮ ಫ್ಯಾಮಿಲಿ ಹೋಗ್ಬೇಕು, ಇಲ್ಲ ಅಂದ್ರೆ
ಹೌದು, ಅದು ನಿಜ. ಇವರಷ್ಟೇ ಯಾವಾಗ ಹೋಗೇ ಇಲ್ಲ. ನಾವು ಇಂದ ಜೈ ಒಂದ್ ಟ್ರೈನ ಬೇಕು ನಮ್ಮ ಫ್ಯಾಮಿಲಿ ಬರ್ಬೇಕಂದ್ರ, ಬೈಕು ಕಾರೆಲ್ಲ ಆಗಂಗಿಲ್ಲ.
ಹೋದ್ರೆ ದಂಡು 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 ಹೋಗೋದೆ. ಒಂದು ಗೋವಾಕ್ ಹೋದ್ರೂ ನಾವೆಲ್ಲ ಫ್ಯಾಮಿಲಿನೇ ಹೋಗಿವಿ.
ಆದ್ರೂ ಅದು ಕೂಡ ಟ್ರೈನ್ ಒಳಗೆ.
ಮತ್ತೆ ದಾಂಡೇಲಿ.
ಮುಂದೆ ರಾಗ್ ಅವ್ರು ಕೇಳ್ಯಾರ, ಮುಂದೆ ನಿಮ್ಗೆ ಜೊತೆಲಿ ರೀಲ್ಸ್ ಮಾಡೋಕೆ ಹೆಣ್ಣು ಪಾಪು ಬೇಕಾ ಗಂಡು ಪಾಪು ಬೇಕಾ? ರೀಲ್ಸ್ ಮಾಡೋಕಂತನ ಬೇಕಾ ಪಾಪು?
ರೀಲ್ಸ್ ಮಾಡುತ್ತೆ ಪಕ್ಕ ಗ್ಯಾರಂಟಿ. ಇವಾಗ್ಲೇ ಸ್ಟಾರ್ಟ್ ಮಾಡ.
ಎಡಿಟ್ ಮಾಡಕ ಗಂಡು ಪಾಪು ಬೇಕಾ, ರೀಲ್ಸ್ ಮಾಡಕ ಹೆಣ್ಣು ಪಾಪು ಬೇಕಾ?
ಗಂಡ್ ಪಾಪ ಹುಟ್ಟಿದ್ರೆ ಅದೇ ಎಡಿಟ್ ಮಾಡೋಕ್ಕಾಗತ್ತೆ, ಹೆಣ್ ಪಾಪ ಹುಟ್ಟಿದ್ರೆ ರೀಲ್ಸ್ ಮಾಡುತ್ತೆ ನನ್ನ ಜೊತೆ.
ಜಸ್ಟ್ ಕಾಮಿಡಿ ರೀ, ಮತ್ತೆ ಸೀರಿಯಸ್ ತಗೊಂಡಿರಿ. ನೆಕ್ಸ್ಟ್ ಏನಂತ ಹೇಳಿದ್ರೆ ನಿಮ್ಮ ಹಸ್ಬೆಂಡ್ ಮನೆ ಹೋಮ್ ಟೂರ್ ಮಾಡ್ಬೇಕಂತ.
ನಮ್ಮ ಹಸ್ಬೆಂಡ್ದು
ಅದು ಸಪ್ರೇಟ್ ಮನೆ, ಅಲ್ಲಿ ಯಾರೂ ಇಲ್ಲ. ನಮ್ಮ ಮಾಮ ಅವ್ರು ಇರೋದು ಅರಸೀಕೆರೆ, ಏಕೆ ಈಗ ಪ್ರೆಸೆಂಟ್ ಇಲ್ಲ ದರ್ಗಾ.
ಇರೋದು ಇಲ್ಲಿ ಕಾರ್ಟಿಗಿಲ್ಲಿದ್ದೀನಿ. ನಮ್ಮ ಹಸ್ಬೆಂಡ್ ಊರು ಯಾವ್ದಂದ್ರೆ ಸಿರುಗುಪ್ಪ, ಅಲ್ಲೇ ಇರೋದು ನಮ್ಮ ಮನೆ.
ನೆಕ್ಸ್ಟ್ ಟೈಮ್ ಹೋದಾಗ ಸಿರಿಗುಂಪ, ನನಗೆ ಗೊತ್ತಿಲ್ಲಂತೆ.
ಅದನ್ನು ಹೋಮ್ ಟೂರ್ ಮಾಡೋಣ ನೆಕ್ಸ್ಟ್ ಟೈಮ್ ನೋಡೋಣ.
ಕವನ PK ಅವ್ರು ಕೇಳಾರ, ನಿಮ್ಮ ಹಸ್ಬೆಂಡ್ ಎಲ್ಲಿ ಸಿಕ್ಕಿದ್ರು, ಹೇಗೆ ಸಿಕ್ಕಿದ್ರು, ನಿಮ್ದು ಲವ್ ಮ್ಯಾರೇಜ್ ಅವರ ಅರೇಂಜ್ ಮ್ಯಾರೇಜಾ ಅಂತ. ಎಲ್ಲಿ ಸಿಕ್ಕಿದ್ರು ಅಂದ್ರು,
ಎಲ್ಲಿ ಸಿಕ್ಕಿದ್ರು ಅಂದ್ರೆ ಇಲ್ಲೇ ಸಿಕ್ಕಿದ್ರು, ದರ್ಗಾದ ಮುಂದೆ.
ಹೇಗ್ ಸಿಕ್ಕಿದ್ರು ಅಂದ್ರೆ ನಾವೇ ಹಿಡ್ಕೊಂಡ್ ಬಂದಿದ್ವಿ.
ಹಿಡ್ಕೊಂಬಿಟ್ಟೆ.
ಅಕ್ಕ ಹಂಗ ಅಕ್ಕ ಜೋಕ್ ಮಾಡೋದು ಅವ್ರಿಗೆ ಅಲ್ಲ ರೀ.
ಇಲ್ಲ, ಅದೆಲ್ಲ ನಿಜವಾಗ್ಲೂ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಎಲ್ಲ ಹಾಕ್ತೀನಿ.
ಆಯ್ತು, ಸೇಮ್ ಎಲ್ಲರೂ ಆಲ್ಮೋಸ್ಟ್ ಸೇಮ್ ಕೇಳಿರ. ಎಷ್ಟು ಮಂತು, ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರ, ನೀವು ಎಷ್ಟು ಜನ ಅಂತ ಕೇಳಿರ, ಅದೆಲ್ಲ ಹೇಳಿದಾಯ್ತು.
ನಾವ್ ಎಷ್ಟು ಜನ ಅಂದ್ರೆ ಫೈವ್. ನಾವು 4 ಜನ ಹುಡುಗಿರು, ಒಬ್ಬನೇ ನಮ್ಮ ತಮ್ಮ.
ಅಷ್ಟೇ. ಬಿಗ್ ಫ್ಯಾನ್ ಅಂತ ಹೇಳಿರ, ಮತ್ತೆ ವಿಡಿಯೋಸ್ ಚೆನ್ನಾಗಿ ಮಾಡ್ತೀರಾ ಅಂತ ತುಂಬಾ ಜನ ಹೇಳಿರ.
ಅದಕ್ಕೆಲ್ಲ ತುಂಬಾನೇ thanks. ಮತ್ತೆ ತುಂಬಾನೇ ಕೇರ್ ಮಾಡ್ತೀರಾ, ಅದಕ್ಕೂ ತುಂಬಾನೇ thanks.
ಮತ್ತೆ ಜಾಸ್ತಿ ಜನ ರಿಪ್ಲೈ ಮಾಡೋದಂತ ಕೇಳ್ತೀರಾ.
ಜಾಸ್ತಿ ಜನ ಕೇಳಿರೋದೆಲ್ಲ ಆಲ್ಮೋಸ್ಟ್ ಎಷ್ಟು ಮಂತ್,
ಮತ್ತೆ ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅದಕ್ಕೆ ಕ್ಲಾರಿಟಿ ಕೊಡ್ತಾರೆ.
ಏನು ವರ್ಕ್ ಮಾಡ್ತಾರೆ ಅದ್ರ ಬಗ್ಗೆ ಹೇಳಿದ್ದೀನಿ.
ಯಾವ ಊರಂತ ಕೇಳಿದಾರ, ಅದಕ್ಕೂ ಹೇಳಿದಾರ.
ನನ್ನ ಗಂಡನ ಮನೆ ಸಿರುಗುಪ್ಪ.
ಆಯ್ತು, ಇಷ್ಟೇ ಮುಗೀತು. ಎಲ್ಲರಿಗೂ ತುಂಬ thanks ಎಷ್ಟೊತ್ತನ ವಿಡಿಯೋ ನೋಡಿದ್ದಕ್ಕೆ ನಮ್ಮ ಪಾಪು ಹೇಳಿದ್ದಕ್ಕೂ ಧನ್ಯವಾದಗಳು.
Thanks.
ಹಾಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.
Thank you, bye bye.
Thank you.